ಅವುಗಳ ದಿಕ್ಕನ್ನು ಹೇಳಿ ಮುಗಿಸ್ತೇನೆ. ಇವರೆಲ್ಲಿ ಪೂಜೆ ಮಾಡಬೇಕು ಮತ್ತೆ ಅಂತ ಹೇಳುವುದಾದ್ರೆ ನೋಡಿ, ಇದನ್ನು ನಾಳೆಗೋಸ್ಕರ ಆದ್ರೂ ಗಮನಿಸಿಕೊಳ್ಳಿ. ವಾಸ್ತವವಾಗಿ ಎಲ್ಲಿ ಬರ್ತಾರೆ ಅಂತ, ಅನಂತ ದಿಶಾ ಪೂರ್ವ, ಅನಂತನಾಗನಿಗೆ ಪೂರ್ವ ದಿಕ್ಕು, ವಾಸುಕಿಯಸ್ತು ಉತಾಶನಿ, ಆಗ್ನೇಯ ಅನ ವಾಸುಕಿಗೆ, ದಕ್ಷಿಣ ತಕ್ಷಕಸ್ಯೋತ್ತ, ಸ್ವಸ್ತಿಕ ಆರಾಧನೆಯಲ್ಲಿರುವ ತಕ್ಷಕನಿಗೆ ದಕ್ಷಿಣ ದಿಕ್ಕು, ಕಾರ್ಕೋಟಸ್ಯತೆ ನೈಋತಿ, ನೈಋತ್ಯ ಎನ್ನುವುದು ತ್ರಿಕೋನದಲ್ಲಿ ಕೂತ ಕರ್ಕೋಟಕನಿಗೆ ಕಪ್ಪಿನವನಿಗೆ, ಪಶ್ಚಿಮ ಪದ್ಮನಾಭಸ್ಯ, ಪೂರ್ವಕ್ಕೆ ವಿರುದ್ಧವಾದ ದಿಕ್ಕು ಪಶ್ಚಿಮ ದಿಕ್ಕಿನಲ್ಲಿ ಪದ್ಮನಾಭನಿಗೆ ಕಪ್ಪು ಪದ್ಮದಲ್ಲಿ, ಮಹಾಪದ್ಮಸ್ಯ ವಾಯುಷ, ವಾಯುವ್ಯ ದಿಕ್ಕಿನಲ್ಲಿ ಮಹಾಪದ್ಮನ ಪೂಜೆ ತ್ರಿಶೂಲದಲ್ಲಿ, ಉತ್ತರ ಶಂಖಪಾಲಸ್ಯ, ಉತ್ತರ ದಿಕ್ಕಿನಲ್ಲಿ ಛತ್ರಾಕಾರದಲ್ಲಿ ಶಂಖಪಾಲನ ಪೂಜೆ, ಅರ್ಧಚಂದ್ರದಲ್ಲಿ ಈಶಾನ್ಯದಲ್ಲಿ ವಾ ಈಶಾನಿ ಕುಲಿಕಸ್ಯ ಕುಲಿಕನಿಗೆ. ಇದು ನಿಜವಾಗಿ ಪೂಜಾ ಮಂಡಲ ವಾಸ್ತವವಾಗಿ. ಇದರೊಟ್ಟಿಗೆ ಸುತ್ತಲಲ್ಲಿ ಬರುವವರು ಪರಿವಾರದವರು ಎಪ್ಪತ್ತೆರಡು ಜನ. ಈ ಎಂಟು ಜನರಿಗೆ ಇಲ್ಲಿ ಆಹುತಿ ಕೊಟ್ಟು ಪೂಜೆ ಮಾಡಿದ್ರೆ ಶೇಷಾಯ ನಮಃ ಶೇಷಂ ಪೂಜೆಯಾಮಿ ಅಂತ ಅವನಿಗೆ ಪುಷ್ಪಾಕ್ಷತಗಳನ್ನು ಹಾಕಿದ್ರೆ ವಾಸುಕೇಯ ನಮಃ, ತಕ್ಷಕಾಯ ನಮಃ, ಕರ್ಕೋಟಕಾಯ ನಮಃ, ಪದ್ಮಾಯ ನಮಃ, ಮಹಾಪದ್ಮಾಯ ನಮಃ, ಶಂಖಪಾಲಾಯ ನಮಃ, ಕುಲಿಕಾಯ ನಮಃ, ಗಂಧ ಪುಷ್ಪಾಕ್ಷದಾನಿ ಸಮರ್ಪಯಾಮಿ ಅಂತ ಆಡಿ ಪೂಜೆ ಮಾಡಲಿಕ್ಕೆ ಎಂಟು ಜನರನ್ನು ಇವರು ಸುತ್ತಕ್ಕೆ ಹಾಗೆ ಹೇಳಿದವರೆಲ್ಲ ಪರಿವಾರ ನಾಗಗಳೆಲ್ಲ ಎಪ್ಪತ್ತೆರಡು ಜನ ಅಧಿಕೃತವಾಗಿ ಅವರವರ ಪ್ಲೇಸ್ನಲ್ಲಿ ಬರ್ತಾರೆ. ಅದಕ್ಕೆ ಒಂದು ಎರಡು ಪ್ರದಕ್ಷಿಣೆ ಬರಲಿಕ್ಕೆ ಬರ್ತದೆ. ಆ ಎಲ್ಲ ಮಂಡಲಗಳ ಚಿತ್ರಗಳು ಇಷ್ಟಂತೂ ಪ್ರತಿಷ್ಠೆ ಮಾಡಿದ್ದೇನೆ ಎಂಟು ನಾಗಗಳನ್ನು. ಅವರ ಮತ್ತೆ ಒಂದು ಸಂಕರ್ಷಣ ಮತ್ತು ಆ ಸುಬ್ರಹ್ಮಣ್ಯನ ವ್ಯತ್ಯಾಸಗಳ ಬಗ್ಗೆ ಚಿಂತನೆಯನ್ನು ಕೊಡಬೇಕು ಅಂತಿತ್ತದು ಮತ್ತೆ ನಾಳೆ ದಿವಸ ಮತ್ತೆ ಸೇರಿದಾಗ ಹೇಳುತ್ತೇನೆ. ಉಳಿದ ಪರಿವಾರರನ್ನು ಮತ್ತೆ ನಾಳೆ ಚಿಂತನೆಗೆ ತರ್ತೇನೆ. ಅದರ ಒಟ್ಟಿಗೆ ಕೆಲವು ಎಂಟು ನಾಗಗಳ ಬಗ್ಗೆ ವಿಶೇಷವಾದ ಫಲಗಳ ಬಗ್ಗೆಯೂ ನಾಳೆ ಚಿಂತನೆ.